ಅನುಭವ ಮಂಟಪ ನಮ್ಮ ಕರ್ನಾಟಕ ಸರ್ಕಾರವು ನಿನ್ನೆ ಸುವರ್ಣಸೌಧದಲ್ಲಿ ಅನುಭವ ಮಂಟಪ ಅಂತ ಒಂದು ಪೇಂಟಿಂಗು ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಆ ಪೇಂಟಿಂಗು ನಾಡೋಜ ಹಿರಿಯ ಕಲಾವಿದ, ಎಂಬತ್ತೈದು ವಯಸ್ಸಿನ ಹಿರಿಯ ಕಲಾವಿದ ಡಾಕ್ಟರ್ ನಾಡೋಜ ಡಾಕ್ಟರ್ ಜೆ ಎಸ್ ಖಂಡೆಯವರು ರಚಿಸಿದ ಪೇಂಟಿಂಗು ಅಲ್ಲಿ ಗೌರ್ಮೆಂಟು ಅದೇನದ ನಕಲು ಮಾಡಿ ಬೇರೆ ಆ ಕಲಾವಿದರ ಕಡೆಯಿಂದ ಅಲ್ಲಿ ಅಳವಡಿಸಿದ್ದಾರೆ. ಇದು ಗೌರ್ಮೆಂಟಿಗೆ ಇದು ಒರಿಜಿನಲ್ ಪೇಂಟಿಂಗು ನಾಡೋಜ ಜೆ ಎಸ್ ಖಂಡೇರವರು ಮಾಡಿದ್ದಿದೆ, ಇದ್ರದ್ದು ನಕಲು ಮಾಡಿದಾರಂತ ಇದು ಸರಿಯಲ್ಲ ಅಂತ ಹೇಳೋದಕ್ಕೆ ಈ ಮುಖಾಂತರ ಇವತ್ತು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾ ಇದ್ದೆವು. ಇದೇ ರೀತಿ ಇದು ಒಂದು ಏನಪ್ಪ ಅಂದರೆ ಇದು ಅನ್ಯಾಯ ಒಬ್ಬ ಹಿರಿಯ ಕಲಾವಿದರಿಗೆ, ಮುಂದೆ ಬರುವ ಕಲಾವಿದರಿಗೂ ಇವ್ರದ್ದು ಒಂದು ನಕಲು ಮಾಡಿ ಹಿಂಗೆ ಮಾಡಿದ್ರೆ ಏನಾಗ್ತದೆ, ಇದು ಮೆಸೇಜ್ ರಾಂಗ್ ಹೋಗುತ್ತೆ. ಅದಕ್ಕೋಸ್ಕರ ನಾವು ಏನಪ್ಪ ಅಂದರೆ ಇದು ಹನ್ನೆರಡನೇ ಶತಮಾನದ ಏಳು ಫೀಟ್ ಬೈ ಒಂಬತ್ತು ಫೀಟಿಂದ ಒಂದು ಪೇಂಟಿಂಗು, ಸುಮಾರು ಎರಡೂವರೆ ವರ್ಷ ಇಮ್ಯಾಜಿನರಿ ಪೇಂಟಿಂಗು ನಾಡೋಜ ಜೆ ಎಸ್ ಖಂಡೆಯವರವರು ಮಾಡಿದ್ದಿದ್ದು. ಅವ್ರದ್ದು ಕಾಲ್ಪನಿಕವಾಗಿ ಬೇರೆ ಬೇರೆ ದೊಡ್ಡ ದೊಡ್ಡ ಸಾಹಿತಿಗಳು, ದೊಡ್ಡ ದೊಡ್ಡ ಸ್ವಾಮಿಗಳು, ಶರಣಬಸಪ್ಪ ಅಪ್ಪವ್ರ ಮಾರ್ಗದರ್ಶನದಲ್ಲಿ ಅವಾಗೇನಪ್ಪ ಅಂದ್ರೆ ಈ ಪೇಂಟಿಂಗ್ ಮಾಡಿದಿತ್ತು. ಇದು ಪಾರ್ಲಿಮೆಂಟಿನಲ್ಲಿ ಬಸವೇಶ್ವರ ಸ್ಟ್ಯಾಚ್ಯೂ ಅನಾವರಣ ಟೈಮಿಗೆ ಒಂದು ಚಿಕ್ಕದು ಪೇಂಟಿಂಗ್ ಅನುಭವ ಮಂಟಪ ಹೇಗಿರುತ್ತೆ ಅಂತ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಚಿಕ್ಕದು ಅನುಭವ ಮಂಟಪ ಹೇಗಿರುತ್ತೆ ಅನ್ನೋದು ಅದರದ್ದು ಒಂದು ಕಾಲ್ಪನಿಕವಾಗಿ ಚಿತ್ರ ಮಾಡಿದ್ದರು.
ನೈಟ್ ನೈಂಟಿ ನೈನ್ಟೀನ್ ನೈಂಟಿ ತ್ರೀದಾಗ ಪಾರ್ಲಿಮೆಂಟ್ದಾಗ ಡಿಸ್ಪ್ಲೇ ಆಗಿತ್ತು.
ಇದರ ಎದುರು ಸುಮಾರು ಬೇರೆ ಬೇರೆ ಶರಣರದೆಲ್ಲ ಪೇಂಟಿಂಗ್ ಡಿಸ್ಪ್ಲೇ ಮಾಡೋದ್ರಲ್ಲಿ ಇದು ಒಂದು ಪೇಂಟಿಂಗ್ನಲ್ಲಿ ಅಬ್ದುಲ್ ಕಲಾಂ ಅವರು ಹದಿನೈದು ನಿಮಿಷ ನಮ್ಮ ರಾಷ್ಟ್ರಪತಿಯವರು ವಾಜಪೇಯಿ ಅವರು ಈ ಪೇಂಟಿಂಗ್ ಬಗ್ಗೆ ಎಲ್ಲ ಕೇಳಿದ್ರಂತೆ.
ಅಬ್ದುಲ್ ಕಲಾಂ ಅವರು, ವಾಜಪೇಯಿ ಇದ್ದರು.
ಅವಾಗೇನಪ್ಪ ಒಂದು ಪೇಂಟಿಂಗ್ ಇಷ್ಟು ಚಿಕ್ಕದು ಇಷ್ಟೆಲ್ಲ ಕೇಳಿದಾರಲ್ಲ, ಒಂದು ಪಾರ್ಲಿಮೆಂಟ್ ಹನ್ನೆರಡನೇ ಶತಮಾನ ದೊಡ್ಡ ಪೇಂಟಿಂಗ್ ಮಾಡಿಟ್ಟು ಇಂಡಿಯನ್ ಗೌರ್ಮೆಂಟ್ ಪಾರ್ಲಿಮೆಂಟಿಗೆ ಒಂದು ಅರ್ಪಣೆ ಮಾಡೋಣ, ನಮ್ಮ ಕಲ್ಯಾಣ ಕರ್ನಾಟಕದ್ದು ಒಂದು ಕೊಡುಗೆ ಆಗುತ್ತೆ, ಹಾಗೂ ಕಲಾವಿದಗೂ ಒಬ್ಬರು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಒಂದು ಪೇಂಟಿಂಗ್ದಂತ ದೊಡ್ಡ ರಚನೆ ಮಾಡಿ ಇದು ಓಂ ಬಿರ್ಲಾ ಅವರಿಗೂ ಏನಪ್ಪ ಅಂತಂದ್ರೆ ಸುರೇಶ್ ಅಂಗಡಿಯವರ ನೇತೃತ್ವದಲ್ಲಿ ನಮ್ಮ ಇಬ್ಬರು ಪಾರ್ಲಿಮೆಂಟು ಉಮೇಶ್ ಜಾಧವ್ ಮತ್ತು ಖೂಬಾ ಅವರು ಎಲ್ಲ ಕಲ್ತು ಇದಕ್ಕೆ ಏನಪ್ಪ ಒಂದು ಲೆಟ್ರ್ ಕೊಟ್ಟು ಇದೇನದ ಅಲ್ಲಿ ಅವ್ರಿಗೆ ಕೊಟ್ಟಿದ್ದು, ಡಿಸ್ಪ್ಲೇನು ಮಾಡ್ತೀನಿ ಅಂತಂದಿದ್ರು. ಕೋವಿಡ್ ಬಂದಿದ್ದ ಸಲ ಈ ಪೇಂಟಿಂಗ್ ಹಾಗೆ ಉಳಿಯಿತು. ಸುರೇಶ್ ಅಂಗಡಿಯವ್ರನ್ನು ತೀರಿ ಹೋದರು. ಈ ಪೇಂಟಿಂಗ್ ಹೋಗಿ ಉಳಿದ ನಂತರ ಇಲ್ಲಿ ಗುಲ್ಬರ್ಗಕ್ಕೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ಬಂದಿದ್ದಾಗ ಇದು ಪೇಂಟಿಂಗ್ ಏನಪ್ಪ ಅಂದ್ರೆ ನಮ್ಮ
ಪಾರ್ಲಿಮೆಂಟ್ ಹೊಸ
ಪಾರ್ಲಿಮೆಂಟ್ದು ಪೇಂಟಿಂಗ್ ಏನಪ್ಪ, ಇವರು ಪಾರ್ಲಿಮೆಂಟ್ ಬಗ್ಗೆ ನಮ್ಮ ಪ್ರೈಮ್ ಮಿನಿಸ್ಟರವರು ಬೇರೆ ಬೇರೆ ದೇಶದಲ್ಲಿ ಪಾರ್ಲಿಮೆಂಟ್ ಹನ್ನೆರಡನೇ ಶತಮಾನದಲ್ಲಿ ಈ ಥರ ಇತ್ತು, ಈ ಥರ ಇತ್ತು ಬಸವಣ್ಣನವರು ಅಂತ ಅಂದಾಗ ಈ ಪೇಂಟಿಂಗ್ ಕೇಳಿದರು ಅವರು. ಇಲ್ಲಿ ಅವರಿಗೆ ಪ್ರೆಸೆಂಟ್ ಕೊಟ್ಟಿದ್ದಾರೆ,
ಪ್ರೆಸೆಂಟೇಷನ್.
ಇನಾಗ್ರೇಷನ್ ಒಂದು ಇದಕ್ಕೆ ಇದು ಪ್ರೆಸೆಂಟ್ ಮಾಡಿದ್ದಾರೆ, ಚಿಕ್ಕದ ಪೇಂಟಿಂಗ್ ಫೋಟೋ ಕಾಪಿ ಮಾಡಿದ್ದೀವಿ ಅಂತೇಳಿ. ಅವರು ಎಮ್ ಎಲ್ ಎ ಮತ್ತೊಂದು ಫಂಕ್ಷನ್ ಬಂದಾಗ ರಿಕ್ವೆಸ್ಟ್ ಮಾಡಿದಾಗ ಕೊಟ್ಟಿದ್ದಿತ್ತು. ಅವ್ರು ರಿಕ್ವೆಸ್ಟ್ ಮಾಡಿದಾಗ ಕೊಟ್ಟಿದ್ದೆವು. ಈಗೇನಾಗಿದೆ, ಈ ಪೇಂಟಿಂಗ್ಗೆ ನಕಲು ಮಾಡಿದ್ದಾರೆ. ಒಂದು ಹಿರಿಯ ಕಲಾವಿದರಿಗೆ ಒಂದು ಅವಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಅವ್ರು ರಿಕ್ವೆಸ್ಟ್ ಮಾಡಿದ್ರು ಅಂತಂದ್ರೆ ನಮ್ಮ ತಂದೆಯವರು ಇನ್ನೂ ಇದ್ದಾರೆ, ಅವರೇ ಕೊಡ್ಬೋದಿತ್ತು. ಅವ್ರಿಗೆ ಮಾರ್ಗದರ್ಶನ, ಇವ್ರ ಮಾರ್ಗದರ್ಶನದಾಗರೆ ಮಾಡ್ಬೋದಿತ್ತು. ಇದು ಒಂದೇ ನಮ್ಮದು ಬೇಡಿಕೆ, ಕಲಾವಿದರಿಗೆ ಅನ್ಯಾಯ.
ಏನು ಬೇಡಿಕೆ ಇದೆ ಸರ್? ಬೇಡಿಕೆ ಏನಿದೆ ಸರ್ ನಿಮ್ಮದು?
ಬೇಡಿಕೆ ಅಂದ್ರೆ ಇದು ಒರಿಜಿನಲ್ ಪೇಂಟಿಂಗ್ ಇದು ಇದೆ, ನಕಲು ಪೇಂಟಿಂಗ್ ಅಲ್ಲಿ ಹಚ್ಚಿದ ನಕಲಿದೆ ಅಂತ ಹೇಳೋದು.
ತಮ್ಮ ಹೆಸರು ಸರ್?
ನಾನು ಬಸವರಾಜ್ ಖಂಡೇರಾವ್ ಅಂತ, ನಾಡೋಜ ಜೆ ಎಸ್ ಖಂಡೇರಾವ್ ಅವರು ಚಿರಂಜೀವಿ ಸರ್.